ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸರ್ ನನಗೆ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಏನು ಮಾಡೋದು. ಹಾಗೆ ಇದು ಏನು ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗನ ಡ್ಯಾನ್ಸು ಇತ್ತು, ಹಾಗಾಗಿ ಅವನಿಗೆ ಹಾರ್ಟ್ ಮಾಡ್ಕೊಂಬರ್ರಿ ಅಂತ ಹೇಳಿದರು. ಯಾವ ಡ್ಯಾನ್ಸು ಯಾವ ಹಾಡು ಅಂತ ಗೆಸ್ ಮಾಡಿ ನೋಡೋಣ. ಎಂಡ್ವರೆಗೂ ನೋಡೋ ಮೊದಲೇ ಗೆಸ್ ಮಾಡಿ ಯಾವ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅಂತಂದೇಳಿ. ಅವನಿಗೆ ಹಾರ್ಟ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನನಗೂ ಹುಷಾರಿಲ್ಲ, ಅವರು ಮೊನ್ನೆನೇ ಮಾಡ್ಕೊಂಬರ್ರಿ ಅಂತ ಹೇಳಿದರು. ಅವ್ನ ಡ್ಯಾನ್ಸ್ ಬಂದು ಶುಕ್ರವಾರ ಇದೆ, ಈ ಶುಕ್ರವಾರ. ಅದು ಡ್ಯಾನ್ಸಿನ ವಿಡಿಯೋ ಬರುತ್ತೆ ನೋಡಿ. ಇಬ್ಬರು ಸೇರಿದ್ದಾರೆ, ಅವನು ಸೇರಿದ್ದಾನೆ, ಇವನು ಸೇರಿದ್ದಾನೆ. ಅವನದೇನಿಲ್ಲ, ಇವನಿಗೆ ದೊಡ್ಡವನಿಗೆ ಹಾರ್ಟ್ ಮಾಡ್ಕೊಂಬರ್ರಿ ಅಂತ ಹೇಳಿದರು. ವೈಟ್ ಶೀಟಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಆದರೆ ಇದು ಚಿಕ್ಕದಾಯ್ತಂತೆ, ಮತ್ತೆ ದೊಡ್ಡದು ಹೇಳಿದರು. ಅದನ್ನು ದೊಡ್ಡದು ಮುಂದಿನ ವಾರ ತೋರಿಸ್ತೀನಿ, ಮುಂದಿನ ಸಲ ತೋರಿಸ್ತೀನಿ ವಿಡಿಯೋನ. ಯಾಕಂದರೆ ಅವನು ಸ್ಕೂಲ್ಗೆ ಒಯ್ದು ಬಿಟ್ಟಿದ್ದಾನೆ, ನಾನು ವಿಡಿಯೋ ತೊಗೊಳಕ್ಕಾಗಲಿಲ್ಲ, ನನಗೆ ಹುಷಾರಿಲ್ಲ ಕಾರಣ ದೊಡ್ಡದು ಮಾಡಿಕೊಟ್ಟೆ. ಮತ್ತೆ ಏನೋ ನನಗೆ ಬಂದಂಗೆ ಮಾಡಿದ್ದೀನಿ. ಲಾಸ್ಟ್ವರೆಗೆ ನೋಡಿ ಹೆಂಗನ್ನಿಸ್ತು ಅಂತ, ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನನಗೂ ಅಷ್ಟಾಗಿ ಬರಲ್ಲ ಡ್ರಾಯಿಂಗ್ನಲ್ಲಿ, ಅಷ್ಟಾಗಿ ನನಗೂ ಇದಿಲ್ಲ, ಮಾಡಿದ್ದೀನಿ. ತುಂಬ ಚೆನ್ನಾಗಾಯಿತು, ಒಂದು ಚೆನ್ನಾಗಾಯಿತು. ಆದರೆ ಬಟ್ ಅವ್ರಿಗೆ ದೊಡ್ಡದು ಬೇಕಾಗಿತ್ತಂತೆ, ದೊಡ್ಡದು ಮಾಡಿದೆ. ಮತ್ತೆ ಅವಳು ದೊಡ್ಡದು ನಿನ್ನೆ ಮಾಡಿಕೊಟ್ಟಿದ್ದೀನಿ. ಇವತ್ತು ಒಯ್ದಿದ್ದಾನೆ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹೆಂಗಾದರೂ ಚಿಕ್ಕದು ಮಾಡಿದ್ನಲ್ವಾ ಅಂತಂದೇಳಿ ವೀಡಿಯೋ ಹಾಕ್ತಾಯಿದ್ದೀನಿ. ನಾನು ಯಾವ ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ, ತುಂಬ ಸುಸ್ತಾಗಿದ್ದೀನಿ. ಲೈವ್ ಕೂಡ ಬರೋಕ್ಕಾಗ್ತಾಯಿಲ್ಲ. ಆದಷ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ನಂಗೆ ಟೈಮ್ ಬೇರೆ ಜಾಸ್ತಿ ಇಲ್ಲ, ನಂಗೆ ಬೇರೆ ಹುಷಾರಿಲ್ದಂಗೆ ಆಗ್ತಾಯಿದೆ. ನನಗಂತೂ ಏನು ಮಾಡೋದು ಗೊತ್ತಾಗ್ತಿಲ್ಲ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾವ ಹಾಡು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಫಸ್ಟಾಗೆ ಕಮೆಂಟ್ ಮಾಡಿ ನೋಡೋಣ ಯಾರನ್ನ ಗೆಸ್ ಮಾಡ್ತೀರಾ ಅಂತ. ಫಸ್ಟಿಗೆ ಗೆಸ್ ಮಾಡಿ. ನಾನು ಆರ್ಟ್ ಮಾಡ್ತಾ ಇರೋದ್ರಿಂದ ನಿಮಗೆ ಗೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫೆವಿಕ್ವಿಕ್ಕು ಗಮ್ ಎಲ್ಲ ತಂದಿದ್ದರು. ವೈಟ್ ಶೀಟ್ ತಂದೆ ಈ ಸತಿ. ಅದೇ ಚಿಕ್ಕದು ವೈಟ್ ಶೀಟ್ ಇತ್ತು, ಅದರಲ್ಲೇ ಮಾಡಿದ್ದೆ ಇದನ್ನು. ಮತ್ತು ದೊಡ್ಡ ವೈಟ್ ಶೀಟ್ ತಂದು ದೊಡ್ಡದಾಗಿ ಮಾಡಿಕೊಟ್ಟೆ. ಯಾಕಂದರೆ ಅದು ಸುಮ್ಮನೆ ಅಂಟಚ್ಚಿ ಇದು ಬಾಡಕ್ಕೆ ಸರಿ ಆಗೋಲ್ಲ ಅಂತಂದೇಳಿ ಮತ್ತೆ ದೊಡ್ಡ ಶೀಟ್ ತಂದು ಮಾಡಿಕೊಟ್ಟೆ. ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ ಅದನ್ನು ಬಗ್ಗೆ. ಅವ್ನು ತಂದೆ ಅಂದರೆ ವೀಡಿಯೋ ಮಾಡ್ಕೊಂಡು ಹಾಕ್ತೀನಿ, ಇಲ್ಲಾಂದರೆ ಡ್ಯಾನ್ಸಲ್ಲಿ ಹೆಂಗಾದರೂ ನೋಡ್ತೀರಲ್ವ, ಆವಾಗ ನೋಡಿ ನೋಡೋದಾಯಿತು. ನೋಡಿ ಈ ರೀತಿ ಪೇಪರ್ ಹಾಕಿ ಮಾಡಿದ್ದೀನಿ. ಅದನ್ನು ಬರೆಯೋದು ಅಷ್ಟೇ ನೀಟಾಗಿ ಆಗಲಿಲ್ಲ ಬರೆಯೋಕ್ಕೆ, ನಮಗೂ ಅಷ್ಟಾಗಿ ಇದಿಲ್ಲ. ಮಾಡಿದೆ, ಅದರಲ್ಲೂ ಅಷ್ಟರಲ್ಲೂ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಗೆ. ಈ ಥರ ಫಸ್ಟ್ ಟೈಮ್ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜಾಸ್ತಿ ಲೆಂತಿಯಾಗಿ ಏನು ಮಾಡ್ದೆ ಇಲ್ಲ, ಅದರದ್ದೇ ಒಂದು ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ, ಓಕೆನಾ? ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ, ಸಿ ಯು. ನನ್ನ ಮಗ ಆಡ್ತಾ ಇರೋ ಹಾಡು ಬಂದು ಅಮ್ಮ I love you ಅನ್ನೋ ಸಾಂಗನ್ನು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಆ ಆ ಸಾಂಗ್ ಹೇಳ ಮರ್ತಿದ್ದೆ, ಅದಕ್ಕೆ ಹೇಳ್ತಾ ಇದ್ದೀನಿ.